ಶಲೋಮ್. ದೇವರ ಸಮಾಧಾನವು ನಿಮ್ಮೊಬ್ಬೊಬ್ಬರಿಗೂ ಉಂಟಾಗಲಿ. ಕ್ರಿಸ್ತನಲ್ಲಿ ಅಪ್ರಮೇಯವಾದ ಪ್ರೀತಿಯನ್ನು ಹೊಂದಿ ಆತನನ್ನೇ ಹೊಂದಿಕೊಂಡು ಜೀವಿಸ್ತಾ ಇರುವಂಥ ನನ್ನ ಆತ್ಮೀಯ ದೇವಜನರೇ, ನಿಮ್ಮೆಲ್ಲರನ್ನ ಈ ಮುಂಜಾನೆ ದೇವರ ವಾಕ್ಯದ ಮೂಲಕವಾಗಿ ಸಂತೈಸಲಿಕ್ಕೂ ನಿಮ್ಮನ್ನು ಬಲಪಡಿಸಲಿಕ್ಕೂ ಕೃಪೆ ಕೊಟ್ಟ ಆತನಿಗೆ ನನ್ನ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಯೋಬನ ಜೀವಿತವನ್ನು ಸ್ವಲ್ಪ ಗಮನಿಸಿ. ಯೋಬನ ಜೀವಿತದಲ್ಲಿ ನೋಡುವಾಗ ಯೋಬನನ್ನು ತನ್ನ ಹೆಂಡತಿ ಅರ್ಥ ಮಾಡಿಕೊಳ್ಳಿಲ್ಲ, ಯೋಬನನ್ನು ಸಂತೈಸಲಿಕ್ಕೆ ಬಂದ ಸ್ನೇಹಿತರು ಅರ್ಥ ಮಾಡಿಕೊಳ್ಳಿಲ್ಲ. ಪ್ರಿಯ ದೇವರ ಮಕ್ಕಳೇ, ಒಂದು ಕಡೆ ಎಲ್ಲವನ್ನ ಕಳ್ಕೊಂಡಿದ್ದಾನೆ, ಮಕ್ಕಳನ್ನ ಕಳ್ಕೊಂಡಿದ್ದಾನೆ, ಆಸ್ತಿ ಐಶ್ವರ್ಯಗಳನ್ನ ಕಳ್ಕೊಂಡಿದ್ದಾನೆ, ಗೌರವವನ್ನು ಕಳ್ಕೊಂಡಿದ್ದಾನೆ, ಎಲ್ಲ ಕಳ್ಕೊಂಡಿದ್ದಾನೆ. ಎಲ್ಲ ಕಳ್ಕೊಂಡಿರುವಾಗ ಅವನ ಜೀವಿತದಲ್ಲಿ ಅವನು ನೊಂದು ಬೂದಿಯಲ್ಲಿ ಕುಳಿತುಕೊಂಡು ಅಳ್ತಾ ಇರುವಾಗ ಹೆಂಡತಿ ಬಂದು ಹೇಳ್ತಾಳೆ, ನೀನು ನಿನ್ನನ್ನು ನೀನು ದೇವರನ್ನ ಶಪಿಸಿ ಸಾಯಿ ಅಂತ ಹೇಳ್ತಾ ಇದ್ದಾಳೆ. ಇವ ಇನ್ನೊಂದು ಕಡೆ ತನ್ನ ಸ್ನೇಹಿತರು, ಇಷ್ಟು ವರ್ಷಗಳು ಅವನು ಚೆನ್ನಾಗಿರುವಾಗ ಅವನೊಂದಿಗೆ ಪಾರ್ಟಿ ಮಾಡಿದಂಥ, ಇಷ್ಟು ವರ್ಷಗಳು ಚೆನ್ನಾಗಿದ್ದಾಗ ಅವನೊಂದಿಗೆ ಕುಡಿದು ತಿಂದು ಸಂತೋಷಪಟ್ಟಂಥ ಸ್ನೇಹಿತರು ಕೂಡ ಅವನನ್ನು ಅಲ್ಲಗಳಿತಾ ಇದ್ದಾರೆ. ಈ ದಿನ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇರುವಂಥದ್ದು, ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ವೇ ಎಂಬುದಾಗಿ ಒಂದು ವೇಳೆ ನೀನು ಗೋಗರಿತಾ ಇರ್ಬೋದು, ಒಂದು ವೇಳೆ ನೀನು ಕಣ್ಣೀರು ಸುರಿಸ್ತಾ ಇರ್ಬೋದು. ಹೆಂಡತಿ ನಿನ್ನ ಪರಿಸ್ಥಿತಿ, ನಿನ್ನ ಹೃದಯದ ಆಲೋಚನೆಗಳು, ನಿನ್ನ ಹೃದಯದ ಕಾರ್ಯಗಳನ್ನು ಯಾರೂ ಅರ್ಥ ಮಾಡ್ಕೊಳ್ದೇ ಇರ್ಬೋದು. ಒಂದು ವೇಳೆ ನಿನ್ನ ಸಂಗತಿಗಳನ್ನು ಹೆಂಡತಿ ಹತ್ರ ಹೇಳ್ಕೊಳ್ಳಿಕ್ಕೆ ಹೋದರೆ ಹೆಂಡತಿ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನ ಮೇಲೆ ಜಗಳ ಮಾಡ್ತಾ ಇರ್ಬೋದು, ನಿನ್ನನ್ನು ಅಪಾರ್ಥ ಮಾಡ್ಕೊಳ್ತಾ ಇರ್ಬೋದು, ನಿನ್ನನ್ನು ತಪ್ಪು ಅರ್ಥ ಮಾಡ್ಕೊಳ್ತಾ ಇರ್ಬೋದು. ಇನ್ನೊಂದು ಕಡೆ ಗಂಡನ ಹತ್ರ ಹೋಗಿ ನನ್ನ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಣಂದರೆ ಗಂಡನು ಕೂಡ ನಿನ್ನನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡಿಕೊಂಡು ನಿನ್ನನ್ನು ತ್ಯಜಿಸ್ತಾ ಇರ್ಬೋದು. ಇಂತಹ ಪರಿಸ್ಥಿತಿಯಲ್ಲಿ ನೀನು ಜೀವಿಸ್ತಾ ಇದೀಯಾ, ಭಯ ಪಡಬೇಡ. ಯೋಬನ ಬದುಕಿನಲ್ಲಿ ತನ್ನ ಮಕ್ಕಳನ್ನು, ತನ್ನ ಆಸ್ತಿಯನ್ನು, ತನಗಿದ್ದಂಥ ಸಮಸ್ತವನ್ನು ಕಳ್ಕೊಂಡು ಅವನು ದುಃಖಾಕ್ರಾಂತನಾಗಿ ಒಬ್ಬಂಟಿಗನಾಗಿ ಕುಳಿತಿದ್ದಾನೆ. ತನ್ನ ಹೆಂಡತಿಯನ್ನು ಎದುರು ನೋಡ್ದ, ಹೆಂಡತಿ ಏನಾದರೂ ನನ್ನನ್ನು ಸಂತೈಸ್ತಾಳ, ಹೆಂಡತಿ ಏನಾದರೂ ನನ್ನನ್ನು ಬಲಪಡಿಸ್ತಾಳ ಅಂತ ಎದುರು ನೋಡ್ದ. ಹೆಂಡತಿ ಕೂಡ ಬಂದು ಒಂದನೇ ಅಧ್ಯಾಯದಲ್ಲಿ ಅವನನ್ನು ಶಪಿಸಿಬಿಡ್ತಾಳೆ, ಅವನನ್ನು ಸಾಯಿ ಎಂಬುದಾಗಿ ಹೇಳಿ ಅವನನ್ನು ಅವನ ಜೀವಿತವನ್ನು, ಅವನ ಕಾರ್ಯಗಳನ್ನು ಕಡೆಗಾಣಿಸಿಬಿಡ್ತಾಳೆ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನವೇ, ಇವತ್ತು ನಿನ್ನ ಪರಿಸ್ಥಿತಿ ಈ ರೀತಿ ಇದೆಯಾ? ಇವತ್ತು ನಿನ್ನ ಪರಿಸ್ಥಿತಿ ಆ ರೀತಿ ಇದೆಯಾ? ಒಂದು ಕಡೆ ಗಂಡನಿಲ್ಲ, ಏಕಾಂಗಿಯಾಗಿ ಜೀವಿಸ್ತಾ ಇದೆಯಾ, ಏಕಾಂತದಲ್ಲಿ ಬದುಕ್ತಾ ಇದೆಯಾ? ಅವತ್ತು ದಾವೀದ, ಆವತ್ತು ಯೋಬನು ಅವನ ಜೀವಮಾನದಲ್ಲಿ ಒಬ್ಬಂಟಿಗನಾಗಿ ನಿಂತ.
ಯಾರೂ ಅರ್ಥ ಮಾಡಿಕೊಳ್ಳಿಲ್ಲ ಅವನನ್ನು. ಅವನನ್ನು ಯಾವ ಮನುಷ್ಯರೂ ಅರ್ಥ ಮಾಡಿಕೊಳ್ಳಿಲ್ಲ. ಆದರೂ ದೇವರೊಬ್ಬನಿದ್ದಾನೆ, ಸರ್ವಶಕ್ತನೊಬ್ಬನಿದ್ದಾನೆ. ಆ ಸರ್ವಶಕ್ತನು ಅವನ ಹೃದಯವನ್ನು ಅರ್ಥ ಮಾಡಿಕೊಂಡ, ಅವನ ಸಂಕಟಗಳನ್ನ ಅರ್ಥ ಮಾಡಿಕೊಂಡ. ದೇವರು ನಲವತ್ತೆರಡನೇ ಅಧ್ಯಾಯದಲ್ಲಿ ಅವನ ಬಗ್ಗೆ ಹೇಳ್ತಾರೆ, ನನ್ನ ಮಗನಾದಂಥ ನನ್ನ ಸೇವಕನಾದ ಯೋಬನು. ನೋಡಿ, ಎಂಥ ಆಶ್ಚರ್ಯವಾದ ಕಾರ್ಯ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿನ್ನನ್ನು ಯಾರು ಅರ್ಥ ಮಾಡಿಕೊಳ್ಳದೆ ಹೋದರೂ ಚಿಂತಿಸಬೇಡ. ಗಂಡ ಅರ್ಥ ಮಾಡಿಕೊಳ್ಳದೆ ಹೋದ್ರು, ಹೆಂಡತಿ ಅರ್ಥ ಮಾಡಿಕೊಳ್ಳದೆ ಹೋದ್ರು, ಮಕ್ಕಳು ಅರ್ಥ ಮಾಡಿಕೊಳ್ಳದೆ ಹೋದ್ರು, ತಂದೆ ತಾಯಿಗಳು ಅರ್ಥ ಮಾಡಿಕೊಳ್ಳದೆ ಹೋದ್ರು, ಯಾರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಹೋದ್ರು, ಒಬ್ಬರು ನಿನಗೋಸ್ಕರವಾಗಿದ್ದಾರೆ. ಅವರೇ ನಿನ್ನ ನಿತ್ಯ ಭಜಿಸ್ತಾ ಇರುವಂಥ ದೇವರು, ಅವರೇ ನೀನು ನಿತ್ಯ ಆರಾಧಿಸ್ತಾ ಇರುವಂಥ ದೇವರು, ಅವರೇ ನೀನು ನಿತ್ಯ ಸ್ತುತಿಸ್ತಾ ಇರುವಂಥ ಆ ಯೇಸು ಕ್ರಿಸ್ತನು ನಿನ್ನ ಜೀವಿತವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಶಕ್ತನು, ನಿನ್ನ ಹೃದಯದ ಆಲೋಚನೆಗಳನ್ನ ಅರ್ಥ ಮಾಡಿಕೊಳ್ಳಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ನನ್ನ ದೇವರು, ನನ್ನ ಸೃಷ್ಟಿಕರ್ತ, ನನ್ನ ಜೀವ ಸ್ವರೂಪನಾದ ದೇವರು ತಾನು ಸೃಷ್ಟಿಸಿದಂಥ ನಿಮ್ಮೊಬ್ಬೊಬ್ಬರ ಕಣ್ಣೀರುಗಳನ್ನು, ನಿಮ್ಮೊಬ್ಬೊಬ್ಬರ ಜೀವಿತಗಳನ್ನು, ನಿಮ್ಮೊಬ್ಬೊಬ್ಬರ ಪರಿಸ್ಥಿತಿಗಳನ್ನು, ಎಲ್ಲ ಕಾರ್ಯಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಭಯಪಡಬೇಡ. ನಿನಗೋಸ್ಕರವಾಗಿ ನಿನ್ನ ದೇವರು, ಆ ಜೀವ ಸ್ವರೂಪನಾದ ದೇವರು, ಕಲ್ವಾರಿ ಶಿಲುಬೆ ಮೇಲೆ ಪ್ರಾಣ ಕೊಟ್ಟ ದೇವರು ಇವತ್ತು ಪರಲೋಕ ಸಮಸ್ಥಾನದಲ್ಲಿ ಸಿಂಹಾಸನದ ಮೇಲೆ ಕುಳಿತು ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನನ್ನು ನಡೆಸಲಿಕ್ಕಿದ್ದಾನೆ. ನಿನ್ನನ್ನು ಬಲಪಡಿಸ್ತಾನೆ ಸಹೋದರ ಸಹೋದರಿ, ನಿನ್ನ ಕಣ್ಣೀರು ಒರೆಸ್ತಾನೆ ಸಹೋದರ ಸಹೋದರಿ, ನಿನ್ನ ಜೀವಿತಕ್ಕೆ ಅದ್ಭುತ ಮಾಡ್ತಾನೆ ಸಹೋದರ ಸಹೋದರಿ, ನಿನ್ನ ಪರಿಸ್ಥಿತಿಯನ್ನು ಬದಲಾಯಿಸ್ತಾನೆ ಸಹೋದರ ಸಹೋದರಿ. ಚಿಂತಿಸಬೇಡ, ಕರ್ತನಿಗಾಗಿ ಕಾದಿರು. ಎಷ್ಟು ದಿನಗಳು ಕಾಯಲಿ, ಎಷ್ಟು ದಿನಗಳು ಕಾದುಕೊಂಡಿರಲಿ, ಎಷ್ಟು ದಿನಗಳು ಎಷ್ಟು ದಿನಗಳು ಎಲ್ಲರೂ ಹೇಳ್ತಾ ಇದ್ದಾರೆ ಕಾದುಕೊಂಡಿರು ಕಾದುಕೊಂಡಿರು, ಎಷ್ಟು ದಿನಗಳು ಕಾದುಕೊಳ್ಳಲಿ. ಪ್ರಿಯ ದೇವರ ಮಕ್ಕಳೇ, ಯೋಬನು ಬೂದಿಯಲ್ಲಿ ಕುಳಿತಿದ್ದು ಒಂದನೇ ಅಧ್ಯಾಯದಲ್ಲಿ ಬೂದಿಯಲ್ಲಿ ಕುಳಿತ, ನಲವತ್ತೆರಡನೇ ಅಧ್ಯಾಯದಲ್ಲಿ ಎರಡರಷ್ಟು ಆಶೀರ್ವಾದ ಪಡ್ಕೊಂಡ. ನಿನ್ನ ಜೀವಿತದಲ್ಲಿ ಕೂಡ ಕಾದುಕೊಂಡೇ ಇರು ಕರ್ತನಿಗಾಗಿ. ದೇವರ ವಾಕ್ಯದಲ್ಲಿ ಬರೆದಿದೆ, ಕರ್ತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರು. ದೇವರಿಗಾಗಿ ಕಾದಿರು ಸಹೋದರ, ದೇವರಿಗಾಗಿ ಕಾದಿರು ಸಹೋದರಿ, ದೇವರಿಗೋಸ್ಕರ ಕಾದಿರು ದೇವರ ಸೇವಕರೇ. ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪರಿಸ್ಥಿತಿಯನ್ನು ಬದಲಾಯಿಸಿ ಆಶೀರ್ವದಿಸುವಂಥ ಅತ್ಯಪ್ರಮೇಯವಾದ ದೇವರು ನಿನ್ನನ್ನು ಮುಟ್ಲಿಕ್ಕಿದ್ದಾನೆ, ನಿನ್ನನ್ನು ಸಂತೈಸಲಿಕ್ಕಿದ್ದಾನೆ, ಕಟ್ಟಲಿಕ್ಕಿದ್ದಾನೆ. ಯೇಸುವಿನೊಂದಿಗೆ ಪುನಃ ಆರಂಭ ಮಾಡು, ಯೇಸುವಿನೊಂದಿಗೆ ಪುನಃ ನಿನ್ನ ಜೀವಿತವನ್ನು ಆರಂಭಿಸು, ಯೇಸುವಿನೊಂದಿಗೆ ಪುನಃ ನಿನ್ನ ಕಣ್ಣು ನಿನ್ನ ಜೀವಿತವನ್ನು ಆತನೊಂದಿಗೆ ಜೋಡಿಸ್ಕೊ. ಆತನು ನಿನ್ನನ್ನು ಅರ್ಥ ಮಾಡಿಕೊಂಡು ಅದ್ಭುತ ಮಾಡ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಮ ತಂದೆಯ ದೇವರೇ, ಇವರೊಬ್ಬೊಬ್ಬರ ಜೀವಿತಗಳನ್ನ ಅದ್ಭುತವಾದ ರೀತಿಯಲ್ಲಿ ಆಶೀರ್ವಾದ ಮಾಡು. ಈ ಲೋಕದಲ್ಲಿ ನಮ್ಮನ್ನು ಯಾರು ಅರ್ಥ ಮಾಡಿಕೊಳ್ಳದೆ ಹೋದ್ರು ನೀನು ಒಬ್ಬನಿದ್ದಿ ಸ್ವಾಮಿ ನಮ್ಮನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ. ನೀನು ಪರಲೋಕದಲ್ಲಿದ್ದಿ, ನೀನು ಅರ್ಥ ಮಾಡಿಕೊಂಡು ಒಬ್ಬೊಬ್ಬರ ಜೀವಿತಕ್ಕೆ ಅದ್ಭುತ ಅತಿಶಯಗಳು ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ಬೇಡ್ಕೊಳ್ತೇವೆ ಸ್ವಾಮಿ, ಆಮೇನ್. ಆಮೇನ್.